Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಶನಿವಾರದ ವ್ಲಾಗು. ಇದು ಶನಿವಾರ ಮಕ್ಕಳು ಟಿಫನ್ ಏನು ತಗೊಂಡು ಹೋಗಲ್ವಲ್ಲ, ಅದಕ್ಕೆ ಮಕ್ಕಳು ಕೇಳಿದೆ, ಅವರು ಅನ್ನ ಸಾಂಬಾರು ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೆ ಅನ್ನ ಸಾಂಬಾರು ಡೈರೆಕ್ಟ್ ಅನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಟಿಫನ್ ಏನು ಮಾಡ್ತಾಯಿಲ್ಲ. ನಿನ್ನೆ ಶುಕ್ರವಾರ ಮಳವಳ್ಳಿಲಿ ಸಂತೆ ನಡೆಯುತ್ತೆ, ಅಲ್ಲಿಂದ ಸೊಪ್ಪೆಲ್ಲ ತಂದಿದ್ದರು. ಸೊಪ್ಪೆಲ್ಲ ನಿನ್ನೆನೇ ಕ್ಲೀನಾಗಿ ಕಟ್ ಮಾಡಿಬಿಟ್ಟು ಅದು ಇದೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಕ್ಲೀನಾಗಿ ಎಲ್ಲನೂ ತೊಳೆದು ಮಾಡಿ ಇಟ್ಟಿದ್ದೆ. ಇವಾಗ ಎದ್ದು ಸಾಂಬಾರು ಡೈರೆಕ್ಟು ಸಾಂಬಾರು ಮಾಡೋಣ, ಮಸೊಪ್ಪು ಸಾಂಬಾರು ಅಂತ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಯಾವ ಥರ ಮಾಡ್ತಾರೋ ಮಂಡ್ಯದ ಸೈಡು ಆ ಥರ ಮಾಡ್ತಾಯಿದ್ದೀನಿ. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಇವತ್ತು ಟಿಫನ್ ಏನು ಮಾಡೋ ಹಾಗಿಲ್ಲ ಅಲ್ವಾ, ಅದಕ್ಕೆ ಫಸ್ಟೇ ನಾನು ಹಾಲು ಕಾಯೋಕ್ಕೆ ಅಂತ ಇಟ್ಟಿದ್ದೆ. ನಮ್ಮ ಹಸ್ಬೆಂಡ್ ಕೂಡ ಎದ್ದಿದ್ರು, ಅದಕ್ಕೆ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಾಫಿ ಮಾಡಿಕೊಟ್ಟೆ. ಬೆಳಗ್ಗೆನೇ ಉಗಿಸ್ಕೊಂಡೆ. ಹಾಲಿಗೆ ಸಕ್ಕರೆನೇ ಹಾಕಿಲ್ಲ. ಇದು ನೈಟು ನಾನು ಊಟ ಆದಮೇಲೆ ಎಲ್ಲರಿಗೂ ಕೂಡ, ಮಕ್ಕಳಿಗೆ, ನಮ್ಮ ಹಸ್ಬೆಂಡ್, ನಾವೆಲ್ಲ ಹಾಲು ಕುಡಿತೀವಿ ಊಟ ಆದ ತಕ್ಷಣ ನೈಟು ಮಲಗಬೇಕಿದ್ರೆ. ನಾನು ನೈಟ್ ಹಾಲು ಕಾಯಿಸಿ ಇಡ್ತಾ ಇದ್ದೆ ಅಲ್ವಾ, ಆಗಲೇ ಸಕ್ಕರೆ ಹಾಕಿದ್ದೀನಿ ಅಂತ ಅಂದ್ಕೊಂಡೆ. ನೈಟ್ ಯಾರೂ ಹೊಟ್ಟೆ ತುಂಬ ಎಲ್ಲ ಊಟ ಮಾಡಿಬಿಟ್ಟು ಯಾರೂ ಹಾಲು ಕುಡಿಲಿಲ್ಲ. ಅದಕ್ಕೆ ನಾನು ಕೂಡ ಸಕ್ಕರೆ ಹಾಕೋದು ಮರ್ತು ಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದು ಮಾಮೂಲಿ ಕಾಫಿ ಮಾಡ್ತಾಯಿದ್ದೆ ಅಲ್ವಾ, ಅದೇ ಥರ ಇವಾಗಲೂ ಕಾಫಿ ಮಾಡೋಣ ಅಂದ್ಬಿಟ್ಟು ಮಾಡಿಬಿಟ್ಟು ಕೊಟ್ಟೆ. ಆದರೆ ಕಾಫಿಲಿ ಸಕ್ಕರೆನೇ ಇರಲಿಲ್ಲ. ಅದಕ್ಕೆ ಬೈದರು, ಕಾಫಿಗೆ ಸಕ್ಕರೆನೇ ಹಾಕಿಲ್ಲ, ಸಪ್ಪೆ ಕಾಫಿ ಕೊಟ್ಟಿದ್ಯಾ ಹಾಗೆ ಹೀಗೆ ಅಂತ ಬೆಳಗ್ಗೆನೇ ಬೈಸ್ಕೊಂಡೆ. ಆಮೇಲೆ ಮತ್ತೆ ಸಕ್ಕರೆ ಹಾಕ್ಬಿಟ್ಟು ಮಕ್ಕಳಿಗೆ ಹಾಲು ಕಾಯಿಸಿ ಇಟ್ಬಿಟ್ಟು ಮತ್ತು ನಮ್ಮ ಹಸ್ಬೆಂಡ್ಗೆ ಕಾಫಿ ಮಾಡಿಕೊಟ್ಟೆ. ಅವರು ಕೂಡ ಕುಡ್ಕೊಂಡು ಹೋದರು, ಮಕ್ಕಳು ಕೂಡ ಸ್ನಾನ ಮಾಡೋಕ್ಕೆ ಅಂತ ಹೋದರು. ಇವಾಗ ನಾನು ಮೊಸಪ್ಪು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಇಲ್ಲಿ ಸೊಪ್ಪು ತಗೊಂಡಿದ್ದೀನಿ. ನೆನ್ನೆನೇ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು 7-8 ಥರ ಸೊಪ್ಪಿದೆ. ಕಿರ್ಕಿರೆ, ಬಿಳಿದಂಟು, ಕೆಂಪು ದಂಟು, ಪಾಲಕ್ಕು, ಮೆಂತ್ಯ ಮತ್ತು ಕೀರೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಹುಳಿ ಸೊಪ್ಪು ಅಂತ ಬರುತ್ತೆ, ಅದು ಕೂಡ ಇದೆ. ಮತ್ತು ಈ ಕಡೆ ನಾನು ಒಂದು ಬಟ್ಲಷ್ಟು ನಾನು ಬೇಳೆ ತಗೊಂಡಿದ್ದೀನಿ, ಮತ್ತು 3 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ, 2 ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ದೊಡ್ಡ ಸೈಜು ಈರುಳ್ಳಿ, 9 ಇಲ್ಲಾಂದರೆ 8 ಟೊಮೊಟೊ ತೊಗೊಂಡಿದ್ದೀನಿ. ಒಬ್ಬೊಬ್ಬರು ಹುಣಸೆ ಹುಳಿ ಕೂಡ ಆ್ಯಡ್ ಮಾಡ್ತಾರೆ, ನಾನು ಹುಣಸೆ ಹುಳಿ ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ಟೊಮೊಟೊ ಜಾಸ್ತಿ ತೊಗೊಂಡಿದ್ದೀನಿ. ಟೊಮೊಟೊ ಬೇಳೆ ಮೊಸಪ್ಪು ಸಾಂಬಾರಿಗೆ ಜಾಸ್ತಿ ಇರಬೇಕು, ಆವಾಗಲೇ ಮೊಸಪ್ಪು ಸಾಂಬಾರು ಸೂಪರಾಗಿರುತ್ತೆ. ಇವಾಗ ನಾನು ಒಂದು ಕುಕ್ಕರ್ಗೆ ಬೇಳೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಸೊಪ್ಪು ಎಲ್ಲನೂ ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ರುಚಿ ಹಾಕ್ಕೊಂಡು ಒಂದೇ ಒಂದು ವಿಸಿಲು ಕೂಗಿಸ್ಕೊಳ್ತಾ ಇದ್ದೀನಿ.
ಇವಾಗ ಒಂದು ವಿಸಿಲ್ ಕೂಗಿದೆ, ಈ ಥರ ಬೆಂದರೆ ಸಾಕಾಗುತ್ತೆ. ಇವಾಗ ಸೊಪ್ಪು ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಸೊಪ್ಪು ಸೋಸೋ ಜಾಲಿ ಇರುತ್ತೆ ಅಲ್ವಾ, ಅದರಲ್ಲಿ ಸೊಪ್ಪನ್ನ ಸೋರಾಕಬೇಕು. ಆ ನೀರನ್ನ ಎಲ್ಲೂ ಕೂಡ ಬಿಸಾಕಬಾರ್ದು, ನೀರನ್ನು ಕೂಡ ಇಟ್ಕೋಬೇಕು. ಸೊಪ್ಪು ನೀರು ನಾನು ಈಗ ಸಪ್ರೇಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಸೊಪ್ಪು ಮತ್ತು ನೀರನ್ನ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಸಿಮೆಣ್ಸಿಕಾಯಿ ಅದೆಲ್ಲನೂ ಕೂಡ ಬೇಯಿಸಿ ಇಟ್ಕೊಂಡಿದ್ವಲ್ವ, ಅದನ್ನು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ವಲ್ಲ ಮಿಕ್ಸಿ ಜಾರ್ ಒಳಗಡೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ ಸೊಪ್ಪನ್ನ. ಎಲ್ಲ ಸೊಪ್ಪು ಕೂಡ ನಾನು ಹಾಕ್ಕೊಳ್ತಾ ಇಲ್ಲ, ಸ್ವಲ್ಪ ಸೊಪ್ಪನ್ನ ನಾನು ಸಪ್ರೇಟ್ ಎತ್ತಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಸೊಪ್ಪನ್ನ ನಾನು ಇಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಬೇಳೆ ಸಾಂಬಾರಿಗೆ ಯೂಸ್ ಮಾಡುವಂಥ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 1-2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇನ್ನೊಂದು ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಎಲ್ಲನೂ ಕೂಡ ಹಾಕ್ಕೊಂಡು ಸ್ವಲ್ಪ ಯೆಲ್ಲೋ ಕಲರ್ ಬರೋವರೆಗೂ ಈರುಳ್ಳಿ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಆಮೇಲೆ ಫ್ರೈ ಆದಮೇಲೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಸೊಪ್ಪು, ಅದನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನಮಗೆ ಇದನ್ನು ಜಾಸ್ತಿ ತೆಳುವಾಗೂ ಮಾಡಬಾರ್ದು ಮತ್ತು ಜಾಸ್ತಿ ಗಟ್ಟಿ ಕೂಡ ಮಾಡಬಾರ್ದು, ಮೀಡಿಯಮ್ ಆಗಿರಬೇಕು. ಇಷ್ಟು ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಮೊಸಪ್ಪು ಸಾಂಬಾರು. ಇವಾಗ ನನಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಆವಾಗ ನಾನು ಇನ್ನೊಂದು ಸ್ವಲ್ಪ ಸೊಪ್ಪನ್ನ ಸಪ್ರೇಟ್ ಎತ್ತಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಮೊಸಪ್ಪು ಸಾಂಬಾರು ರೆಡಿ ಆಗುತ್ತೆ. ನೀವು ಬೇಕು ಅಂದರೆ ಇದ್ರ ಜೊತೆಗೆ ಬದನೆಕಾಯಿ, ಮೂಲಂಗಿ ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಆ ಟೈಮಲ್ಲಿ ಬದನೆಕಾಯಿ ಮತ್ತು ಮೂಲಂಗಿ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಮೊಸಪ್ಪು ಸಾಂಬಾರು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ. ನಾನು ಕೂಡ ಮೊಸಪ್ಪು ಸಾಂಬಾರೆಲ್ಲ ಮಾಡಿ ಮಕ್ಕಳು ಕೂಡ ತಿನ್ನಿಸ್ಬಿಟ್ಟು ಕಳಿಸ್ದೆ. ನಾನು ಕೂಡ ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಬಟ್ಟೆ ಎಲ್ಲನೂ ಬೆಳಗ್ಗೆನೇ ನೀರು ಬರ್ತಾ ಇತ್ತಲ್ಲ ಆವಾಗಲೇ ಎಲ್ಲನೂ ತೊಳೆದು ಬಾವಿ ಮೇಲೆ ನೀರು ಸೋರಾಕಿದೆ. ನೀರು ಸೋರಲಿ, ಆಮೇಲೆ ಬೇಕಿದ್ರೆ ಸ್ವಲ್ಪ ಟಿಫನ್ ಎಲ್ಲ ಮಾಡಿಕೊಂಡು ಒಣಗಾಕೋಣ ಅಂದ್ಬಿಟ್ಟು ಇವಾಗ ನಾನು ಕೂಡ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮನೆ ಒಳಗಡೆ, ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಆದರೆ ಪೂಜೆನೇ ಮಾಡೋಕ್ಕೆ ಆಗಲಿಲ್ಲ. ಒಂಥರ ಮನಸ್ಸಿಗೆ ಬೇಜಾರಾಗೋಯ್ತು. ಎಲ್ಲರ ಕೈಲೂ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗೋಯ್ತು ನನಗೆ. ಅಂದರೆ ಏನು ಅಂದರೆ ಬೆಳಗ್ಗೆ ಬಟ್ಟೆ ತೊಳಿತಾ ಇದ್ದೆ ಅಲ್ವಾ, ಆ ಟೈಮಲ್ಲಿ ನಂದು ಸೈಡ್ ಬೆಟ್ಟು ಮತ್ತು ಕಿವಿ ಓಲೆ ಮತ್ತು ಮಾಟಿ ಇರುತ್ತೆ ಗೊತ್ತಾ, ಅದು ಎಲ್ಲ ಕೂಡ ಬಿದೋಗಿದೆ. ಅದು ಬಟ್ಟೆ ತೊಳಿಬೇಕಿದ್ರೆ ನಾನು ಕೂಡ ನೋಡ್ಕೊಳ್ಳಿಲ್ಲ, ತೀರ್ಪು ಸಡ್ಲ ಆಗಿಬಿಟ್ಟು ಅದು ಬಿದೋಗ್ಬಿಟ್ಟಿದೆ. ಇನ್ನು ನಮ್ಮ ಹಸ್ಬೆಂಡ್ಗೆ ಹೇಳಿದ್ರೆ ಬೈತಾರೆ ಅಂದ್ಬಿಟ್ಟು ನಾನು ಹೇಳಿಲ್ಲ. ಸುಮಾರು ಹೊತ್ತು ಅಲ್ಲೇ ಹುಡುಕ್ತೆ ಬಟ್ಟೆ ತೊಳೆಯೋತವು ಮತ್ತು ನಾನು ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ದೆ ಬೆಳಗ್ಗೆಯಿಂದ ಅಲ್ಲೆಲ್ಲ ಹುಡುಕ್ತೆ.
ಆದರೆ ಸಿಗಲೇ ಇಲ್ಲ. ಆಮೇಲೆ ನಮ್ಮ ಹಸ್ಬೆಂಡ್ಗೆ ಬೇರೆ ಗೊತ್ತಾಗೋಯ್ತು, ಕಿವಿಲಿ ಓಲೆನೇ ಇಲ್ವಲ್ಲೇ ಹಾಗೆ ಹೀಗೆ ಅಂತ. ಅಯ್ಯೋ ಅದೆಲ್ಲ ಬಿದ್ದೋಯ್ತು ಗೊತ್ತಿಲ್ಲ ಅಂತ ಹೇಳಿದೆ. ಅದಕ್ಕೆ ನಿಮ್ಮಮ್ಮ ಅಷ್ಟೊಂದು ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿ ತಂದು ಕೊಡ್ತಾರೆ, ನೀನು ಹುಷಾರಾಗಿ ಇಟ್ಕೊಳ್ದೆ ಎಷ್ಟು ಸಲ ಬೀಳ್ಸ್ಕೊತೀಯ, ಎಷ್ಟು ಸಲ ಮುರಿದಾಕ್ತೀಯ ನೀನು ಅಂತ ಬೈತಾಯಿದ್ರು. ನಾವು ಬೇಕು ಬೇಕು ಅಂತ ಏನೂ ಮುರಿದಾಕಲ್ಲ, ಆದರೆ ಏನೋ ಗೊತ್ತಿಲ್ಲ ನನ್ನ ಕಿವಿಲಿ ಈ ಸೈಡ್ ಬೆಟ್ಟು ಮೂಗು ಬೆಟ್ಟು ಅಂತೂ ಇರೋದೇ ಇಲ್ಲ. ಅದೇನು ಅನ್ನೋದೇ ಗೊತ್ತಿಲ್ಲ. ನಾನು ಸೈಡ್ ಬೆಟ್ಟು ಮೂಗು ಬೆಟ್ಟು ಲೆಕ್ಕನೇ ಇಲ್ಲ, ಅಷ್ಟು ತಗೊಂಡಿದ್ದೀನಿ. ಅದು ಒಂದು 3 ಮಂತ್ ಬರುತ್ತೋ 4 ಮಂತ್ ಬರುತ್ತೋ ಅಷ್ಟೇ, ಇನ್ನು ಅದ್ರ ಮುಂದಕ್ಕೆ ಬರೋದೇ ಇಲ್ಲ, ಅದು ಬಾಳಿಕೆನೇ ಬರೋಲ್ಲ. ಅದೇನು ಅನ್ನೋದೇ ನನಗೆ ಗೊತ್ತೇ ಇಲ್ಲ. ಇವಾಗ ಸುಮಾರು ಒಂದು 3 ಮಂತೋ ಏನೋ ಆಗಿದೆ ನಾನು ತಗೊಂಡು. ಯಾವುದೋ ಹಬ್ಬಕ್ಕೋಗಿ ತಗೊಂಡು ಬಂದಿದ್ದೆ, ಅಮ್ಮನ ಕೈಲಿ ತೆಗೆಸ್ಕೊಂಡು ಬಂದಿದ್ದೆ. ಇನ್ನೂ ತಗೊಂಡು ಒಂದು 3 ಮಂತು ಆಗಿಲ್ಲ, ಆಗಲೇ ಬೆಳೆಸ್ಕೊಂಡು ಬಿಟ್ಟಿದ್ದೀನಿ. ನಾನು ನಮ್ಮ ಅಮ್ಮಂಗೂ ಬೇರೆ ಫೋನ್ ಮಾಡಿ ಹೇಳಿದ್ರು ನಮ್ಮ ಹಸ್ಬೆಂಡು, ನೀವು ತಗೊಡ್ತಾ ಇರಿ ಅವಳು ಮುರಿದಾಕ್ತಾ ಇರಲಿ ಅಂತ. ಆಮೇಲೆ ಅಮ್ಮನೂ ಕೂಡ ಸ್ವಲ್ಪ ಬೈದರು. ನನಗಂತೂ ಫುಲ್ಲು ಬೇಜಾರಾಗೋಯ್ತು. ನಾವು ಬೇಕು ಬೇಕು ಅಂತ ಬೀಳಿಸ್ಕೊಳ್ಳೋದಿಲ್ಲ, ಅದೇ ಬಿದ್ದೋದ್ರೆ ಏನು ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡು ನಾನು ಕೂಡ ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೆ. ಆಮೇಲೆ ನಮ್ಮ ಹಸ್ಬೆಂಡ್ ನೆನ್ನೆನೇ ಹೇಳಿದರು, ಕಿವಿದು ಓಲೆ ತಿರುಪು ಸಡ್ಲಾಗಿದೆ ಅಂತ ಹೇಳ್ದಲ್ಲ, ಸ್ವಲ್ಪ ಹತ್ತಿ ಹಾಕ್ಕೊಂಡು ಹಾಕ್ಕೊಳಕ್ಕಾಗಲ್ವಾ, ಹಾಗೆ ಬಿಟ್ಟಿದೆಯಲ್ಲ, ಬಿದ್ದೋಗ್ಲಿ ಆವಾಗ ಇರೋದು ನಿನಗೆ, ಹಾಗೆ ಹೀಗೆ ಅಂತ ಬೈತಾಯಿದ್ರು. ಆಮೇಲೆ ಬೈದ್ಕೊಂಡು ಅವರು ಕೂಡ ಹೋದರು. ನಾನು ಕೂಡ ಈ ಕಡೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು, ಇದು ನಿನ್ನೆ ಮೊನ್ನೆ ಬಟ್ಟೆ, ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಇತ್ತು ಅಲ್ವಾ, ಈಚೆಗಡೆ ಗಾಳಿಗೆ ಆರಲಿ ಅಂತ ಹಾಕಿದ್ದೆ. ಮಳೆ ಸ್ಟಾರ್ಟ್ ಆದಾಗ ಮಧ್ಯಾಹ್ನ ಟೈಮು ತಂದು ಇಲ್ಲಿ ಮನೆ ಒಳಗಡೆನೇ ಹಾಕಿದ್ದೆ. ನಮ್ಮ ಹಸ್ಬೆಂಡ್ ಇಲ್ಲೇ ಹಗ್ಗ ಕಟ್ಬಿಟ್ಟು ಕೊಟ್ಟಿದ್ದರು, ಸ್ವಲ್ಪ ಆರಾದ್ಮೇಲೆ ಇಲ್ಲಿ ತಂದು ಹಾಕು, ಗಾಳಿಗೆ ಆರುತ್ತೆ ಅಂತ ಹೇಳಿದರು. ಅದಕ್ಕೆ ಇಲ್ಲಿ ಹಗ್ಗದ ಮೇಲೆ ಹಾಕಿದ್ದೆ. ಸ್ವಲ್ಪ ಬಿಸಿಲಲ್ಲಿ ಒಣಗಿತ್ತು, ಇನ್ನೊಂದು ಸ್ವಲ್ಪ ಆರಬೇಕಿತ್ತು, ಅದನ್ನು ತಂದು ಎಲ್ಲನೂ ಇಲ್ಲಿ ಹಾಕಿದ್ದೆ. ಅದನ್ನು ಕೂಡ 2-3 ದಿನದ ಬಟ್ಟೆ ಎಲ್ಲ ಇಲ್ಲಿ ಹಾಕಿದ್ನಲ್ಲ, ಅದನ್ನು ಕೂಡ ಎಲ್ಲನೂ ಎತ್ಕೊಂಡು ಮನೆ ಒಳಗಡೆ ಹಾಕಿದೆ. ಇದು ಸ್ಯಾರಿ, ಇದು ಲೆಹಂಗ, ಇದು ಸ್ಯಾರಿ ಎಲ್ಲ ಲೆಹಂಗ. ಇದು ಈಚೆಗಡೆ ಹಾಕಿದ್ರೆ ಬಿಸಿಲಿಗೆ ಸ್ವಲ್ಪ ಕಲರು ಇದಾಗ್ಬಿಡುತ್ತೆ ಅಂತ ಇಲ್ಲೇ ಮನೆ ಒಳಗಡೆ ಅಲ್ಲ, ಮನೆ ಒಳಗಡೆಯಿಂದ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಂದರೆ ಇದಿದೆ, ಅಲ್ಲಿ ಹಗ್ಗ ಕಟ್ಕೊಟ್ಟಿದ್ರು ನಮ್ಮ ಹಸ್ಬೆಂಡ್. ಮಳೆ ಅಲ್ವ ಈಗ, ಅದಕ್ಕೆ ಬಟ್ಟೆ ಒಣಗಾಕ್ಲಿ ಅಂದ್ಬಿಟ್ಟು ಅಲ್ಲಿಗೆ ತಂದು ಹಾಕ್ತಾಯಿದ್ದೀನಿ ನೆರಳಿಗೆ. ಬಿಸಿಲಿಗೆ ಹಾಕಿದ್ರೆ ಅದು ಕಲರೆಲ್ಲ ಸ್ವಲ್ಪ ಇದಾಗ್ಬಿಡುತ್ತೆ ಅಂತ ಇಲ್ಲೇ ಹಾಕ್ದೆ. ಮತ್ತು ನಾನು ಕೂಡ ಮನೆ ಒಳಗಡೆ ಬಟ್ಟೆ ಎಲ್ಲ ಎತ್ಕೊಂಡು ಬಂದುಬಿಟ್ಟು ಸ್ವಲ್ಪ ಮನೆ ಸಾಮಾನು ಅದ್ರ ಬಗ್ಗೆಯೂ ಕೂಡ ಸ್ವಲ್ಪ ಉಗ್ಗಿಸ್ಕೊಂಡೆ. ನಾನು ಯಾವಾಗ ರೇಷನ್ ತರೋಕ್ಕೆ ಹೋದರೂ ಕೂಡ ಏನಾದರೂ ಒಂದು ಮರ್ತ್ಕೊಂಡು ಬರ್ತಾನೆ ಇರ್ತೀನಿ, ನೆನಪೇ ಬರಲ್ಲ. ಎಲ್ಲನೂ ಹುಡುಕಿ ಹುಡುಕಿ ಏನು ಖಾಲಿಯಾಗಿದೆ ಅಂತ ಎಲ್ಲನೂ ಕೂಡ ಬರೆದಿರ್ತೀನಿ. ಆದರೂ ಏನಾದರೂ ಒಂದು ಮಿಸ್ ಆಗೇ ಆಗಿರುತ್ತೆ. ಅದಕ್ಕೆ ಈ ಸಲ ಏನು ಮಿಸ್ ಮಾಡಬಾರ್ದು, ಬೈಸ್ಕೊಳ್ಬಾರ್ದು ಅಂದ್ಬಿಟ್ಟು ಈ ಸಲ ನಾನು ಅಡುಗೆ ಮನೇಲೇ ನಾನು ಒಂದು ಪೆನ್ನು ಮತ್ತು ಬುಕ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಮಂತು ಅಲ್ಲಿ ಏನು ಖಾಲಿಯಾಗುತ್ತೋ ತಕ್ಷಣ ಅದೇ ಅಲ್ಲಿ ಬುಕ್ ತೊಗೊಂಡು ಬರ್ಕೊಂಡು ಬಿಡಬೇಕು ಅಂದ್ಬಿಟ್ಟು ಈ ಸಲ ಬುಕ್ಕು ಪೆನ್ನು ಅಡುಗೆ ಮನೇಲೇ ಇಟ್ಕೊಂಡಿದ್ದೀನಿ. ಏನೇನು ಖಾಲಿ ಆಗುತ್ತೋ ತಕ್ಷಣ ಬುಕ್ಕಲ್ಲಿ ಬರ್ಕೊಂಡ್ರೆ ಬೈಸ್ಕೊಳ್ಳೋದು ತಪ್ಪುತ್ತೆ ಅಂದ್ಬಿಟ್ಟು ಅಲ್ಲೇ ಅಡುಗೆ ಮನೇಲೇ ಏನೇನೋ ಖಾಲಿಯಾಗಿತ್ತು, ಒಂದು 4-5 ಐಟಮು ಖಾಲಿಯಾಗಿತ್ತು. ಇಲ್ಲಿ ಒಂದು 2-3 ಸಲ ತರಿಸ್ದೆ, ನಮ್ಮ ಹಸ್ಬೆಂಡ್ ಕೈಲಿ ಬೈಸ್ಕೊಂಡೆ. ಸಾಮಾನು ತರೋಕ್ಕೆ ಅಂತ ಹೋಗ್ತೀಯಾ, ಎಲ್ಲನೂ ಏನಾದರೂ ಒಂದು ಮರ್ತ್ಕೊಂಡು ಮರ್ತ್ಕೊಂಡು ಬರ್ತೀಯಲ್ಲ ಅಂತ ಬೈತಾಯಿದ್ರು. ಅದಕ್ಕೆ ಈ ಸಲ ಬೈಸ್ಕೊಳ್ಳೋದು ಬೇಡ, ಏನು ಖಾಲಿ ಆಗುತ್ತೋ ತಕ್ಷಣ ಅಲ್ಲಿ ಒಂದು ಬುಕ್ಕು ಪೆನ್ ಮಾಡಿಕೊಂಡು ಬರ್ಕೊಳ್ಳೋಣ ಅಂದ್ಬಿಟ್ಟು ಒಂದು 7-8 ಐಟಮ್ ಖಾಲಿಯಾಗಿತ್ತು, ಅದಕ್ಕೆ ಬರೆದು ಇಡ್ತಾಯಿದ್ದೀನಿ. ಮತ್ತು ಬಟ್ಟೆ ಎಲ್ಲ ಎತ್ಕೊಂಡು ಬಂದು ಗುಡ್ಡೆ ಹಾಕಿದ್ದೆ. ಇನ್ನು ಅದಕ್ಕೂ ಬೈಸ್ಕೋಬೇಕಾಗುತ್ತಲ್ಲ ಅಂದ್ಬಿಟ್ಟು ಕ್ಲೀನಾಗಿ ಎಲ್ಲ ಮಡಚಿ ಇಟ್ಬಿಡೋಣ ಅಂದ್ಬಿಟ್ಟು ಬಟ್ಟೆ ಎಲ್ಲನೂ ಕೂಡ ಮಡಚಿ ಇಡ್ತಾಯಿದ್ದೀನಿ. 3 ದಿನದಿಂದ ಒಂದೇ ಸಮ ಮಳೆ ಇರೋದಕ್ಕೂ ಅದಕ್ಕೂ ಬಟ್ಟೆಗಳು ಕೂಡ ಕ್ಲೀನಾಗಿ ಆರಿರಲಿಲ್ಲ, ಏನಿರಲಿಲ್ಲ. ಅದಕ್ಕೆ ಇನ್ನೊಂದು ಸ್ವಲ್ಪ ಬಿಸಿಲಿಗೆ ಹಾಕೋಣ ಅಂದ್ಬಿಟ್ಟು ಬಿಸಿಲಿಗೆ ಹಾಕ್ಬಿಟ್ಟು ತಂದು ಇವಾಗ ಕ್ಲೀನಾಗಿ ಎಲ್ಲನೂ ಕೂಡ ಕ್ಲೀನಾಗಿ ಮಡಚಿ ಇಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ಮಡಚಾಯಿತು. ಆಮೇಲೆ ನಮ್ಮ ಹಸ್ಬೆಂಡ್ ಫೋನ್ ಮಾಡಿದ್ರು, ಏನು ಕೇಳೋಣ ಅಂದ್ಬಿಟ್ಟು ಫೋನ್ ಎತ್ಕೊಂಡು ಮಾತಾಡಿದೆ.
ಆರ್ಡ್ರ್ ಬಂದಿದೆ, ಹೋಗಿ ಈಸ್ಕೊಂಡು ಬರೋಗು ಮೇನ್ ಗೇಟ್ ಹತ್ರ ಅಂತ ಹೇಳಿದ್ರು. ಈಸ್ಕೊಂಡು ಬರೋಷ್ಟೊತ್ತಿಗೆ ಕೋತಿ ಹಂಚೆಲ್ಲ ಎತ್ತಾಕ್ಬಿಟ್ಟಿದೆ. ಅದು ಒಳಗಡೆ ಹೋಗಿ ಎಲ್ಲನೂ ಇದು ಅಡುಗೆ ಐಟಮ್ ಎಲ್ಲ ಹಾಳು ಮಾಡಿಬಿಟ್ಟಿದ್ರೆ ನನಗೆ ತುಂಬ ಕಷ್ಟ ಆಗ್ತಾಯಿತ್ತು. ಆದರೆ ಅದು ಅಡುಗೆ ಐಟಮ್ ಏನು ಮುಟ್ಟಿಲ್ಲ, ಆದರೆ ಹಂಚೆಲ್ಲ ತೆಗೆದು ಕೆಳಗಡೆ ಎಸ್ಬಿಟ್ಟು ಎಲ್ಲ ಒಡೆದೋಗ್ಬಿಟ್ಟಿದೆ. ಹೋಗಿದ್ದು ಬರೋಷ್ಟೊತ್ತಿಗೆ ಈ ಥರ ಆಗಿಬಿಟ್ಟಿದೆ. ಆಮೇಲೆ ನಮ್ಮ ಮನೆಯವರು ಅವ್ರ ಅಕ್ಕನ ಮಗನಿಗೆ ಫೋನ್ ಮಾಡಿಬಿಟ್ಟು ಹೋಗಿ ಸ್ವಲ್ಪ ಹಂಚಾಕ್ಬಿಡು, ಮಳೆ ಬಂದರೆ ಎಲ್ಲ ಮನೆ ಒಳಗಡೆ ನೀರು ತುಂಬಿಕೊಳ್ಳುತ್ತೆ ಅಂತ ಹೇಳಿ ಅವ್ರ ಅಕ್ಕನ ಮಗನಿಗೆ ಫೋನ್ ಮಾಡಿ ಕಳಿಸಿದ್ರು. ಈಗ ಬಂದು ಹಾಕ್ಬಿಟ್ಟು ಹೋದ ಪಾಪ. ನಾನು ಇಷ್ಟೋ ತನಕ ಏಣಿ ಎಲ್ಲ ಇಟ್ಕೊಂಡಿದ್ದೆ, ಅದಕ್ಕೆ ಎಲ್ಲಿಗೋಗೋಕ್ಕೂ ಬೇಜಾರಾಗುತ್ತೆ. 5 ನಿಮಿಷ ಆಗಿಲ್ಲ ನಾನು ಮೇನ್ ಗೇಟ್ ಹತ್ರ ಹೋಗಿದ್ದು ಬರೋಷ್ಟೊತ್ತಿಗೆ ಈ ಥರ ಮಾಡಿದೆ ಕೋತಿ. ಯಪ್ಪ, ಈ ಕೋತಿಗಳ ಕಾಟ ತಡೆಕಾಯ್ತಿಲ್ಲ. ಈ ಜನಗಳಿಗಿಂತ ಈ ಊರಲ್ಲಿ ಕೋತಿಗಳೇ ಜಾಸ್ತಿ ಇದೆ. ಯಪ್ಪ, ಯಾರಿಗೆ ಬೇಕು ಇದು.
ಅಲ್ಲಿಂದ ನಾನು ಕೂಡ ಮೇನ್ ಗೇಟಿಂದ ಬಂದು ಹಂಚೆಲ್ಲ ಹಾಕಿಸ್ಬಿಟ್ಟು ನನಗೂ ಕೂಡ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು ಬೆಳಗ್ಗೆಯಿಂದ ಬೈಯೋದಕ್ಕೂ.
ಈ ಹಂಚ್ಗಳು ಕಾಟ ಕೊಡೋದಕ್ಕೂ, ಹಂಚ್ಗಳೆಲ್ಲ ಕೋತಿಗಳು ಕಾಟ ಕೊಡೋದಕ್ಕೂ ಅದಕ್ಕೂ ನನಗಂತೂ ತಲೆ ಕೆಟ್ಟೋಗಿತ್ತು. ಸುಮಾರು ದಿನ ಆಗಿತ್ತು ಎಣ್ಣೆ ಹಾಕ್ಕೊಂಡು ತಲೆಗೆ, ಅದಕ್ಕೆ ತಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ನಂದು ಫಸ್ಟು ಲಾಂಗ್ ಏರು ಸಖತ್ತಾಗಿತ್ತು ನಂದು. ಸ್ಕೂಲ್ ಡೇಸಲ್ಲಿ ನನ್ನ ಥರ ಏರು ಯಾರ ಹತ್ರನೂ ಇಲ್ಲ, ಆ ಥರ ಸಖತ್ತಾಗಿತ್ತು ನನ್ನ ಕೂದಲು. ಲಾಂಗ್ ಏರು ಮತ್ತು ದಪ್ಪಕ್ಕಿತ್ತು, ಇಟ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ ನನ್ನ ಕೂದಲು, ಆ ಥರ ದಪ್ಪಕ್ಕೆ ಲಾಂಗ್ ಆಗಿತ್ತು. ಆದರೆ ನನಗೆ ಡೆಲಿವರಿ ಆಯ್ತಲ್ಲ, ಆ ಟೈಮಲ್ಲಿ ಸಿಕ್ಕಾಪಟ್ಟೆ ನನಗೆ ಏರ್ ಫಾಲ್ ಆಗೋಯಿತು. ಮತ್ತು ಸ್ವಲ್ಪ ಮನೆ ಪ್ರಾಬ್ಲಮ್, ಅದ್ರ ಬಗ್ಗೆ ಇದ್ರ ಬಗ್ಗೆ ಯೋಚನೆ ಮಾಡಿ, ಮತ್ತು ಡೆಲಿವರಿ ಆಗಿರೋ ಟೈಮಲ್ಲಿ ಸ್ವಲ್ಪ ಏರ್ ಫಾಲ್ ಸಿಕ್ಕಾಪಟ್ಟೆ ಎಲ್ಲ ಆಗಿಬಿಟ್ಟು ನಂದು ಏರೆಲ್ಲ ಸಿಕ್ಕಾಪಟ್ಟೆ ಇದಾಗೋಯಿತು. ಆವಾಗ ನಾನು ಕಟ್ ಮಾಡಿಸ್ಬಿಟ್ಟೆ, ಏರೆಲ್ಲನೂ ಕೂಡ ಕಟ್ ಮಾಡಿಸ್ಬಿಟ್ಟೆ. ಇವಾಗ ಫುಲ್ಲು ಶಾರ್ಟ್ ಆಗಿದೆ. ನಾನು ಕೂಡ ತುಂಬ ದಿನ ಆಗಿತ್ತಲ್ಲ ಎಣ್ಣೆ ಎಲ್ಲ ಹಾಕ್ಕೊಂಡು, ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ ತಲೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೈಸೂರು JCC ಹಾಸ್ಪಿಟ್ಲಲ್ಲೂ ಕೂಡ ಇದು ಏರ್ ಫಾಲ್ ಡಾಕ್ಟ್ರಿಗೂ ಕೂಡ ತೋರಿಸಿದ್ದೀನಿ, ಸ್ಕಿನ್ ಡಾಕ್ಟ್ರಿಗೆ. ಅವರು ಕೂಡ ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು. ಅದೇ ಏನು ಪ್ರಾಬ್ಲಮ್ ಇಲ್ಲ, ಡೈಲಿ ಮೊಟ್ಟೆ ತಿನ್ನಿ ಅಂತ ಹೇಳಿದ್ರು. ನನಗೆ ಆ ಮೊಟ್ಟೆ ಎಲ್ಲ ತಿನ್ನೋಕ್ಕೆ ಇಷ್ಟ ಇಲ್ಲ ಡೈಲಿ, ಅದಕ್ಕೆ ಉದ್ರಷ್ಟು ಉದ್ರಲಿ ಬೆಳೆಯಷ್ಟು ಬೆಳೀಲಿ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಬಿಟ್ಬಿಟ್ಟೆ. ಮತ್ತು ನಿನ್ನೆ ನಮ್ಮ ಹಸ್ಬೆಂಡ್ ದೇವಸ್ಥಾನಕ್ಕೆ ಹೋಗಿದ್ದರು, ಅಲ್ಲಿಂದ ರೋಸ್ ತಂದಿದ್ದರು, ಚೆನ್ನಾಗಿತ್ತು. ಇನ್ನೂ ಮೊಗ್ಗು ಹಾಗೇ ಇದೆ, ಅದನ್ನು ಸ್ವಲ್ಪ ನೀರಿಗೆ ಹಾಕಿ ಇಟ್ಟಿದ್ದೆ. ಒಂದು ನಾನು ಮುಡ್ಕೊಳ್ಳೋಣ ಅಂತ ಮುಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ನನ್ನ ಮಗ್ಳಿಗೆ ಮುಡಿಸ್ಬೇಕು ಅಂತ ಅಂದ್ಕೊಂಡೆ, ಆದರೆ ಮುಡಿಸಲೇ ಇಲ್ಲ ಮರೆತ್ಕೊಂಡು. ಇವಾಗ ನಾನು ಕೂಡ ತಲೆ ಬಾಚ್ಕೊಂಡು ಹೂವು ಮುಡ್ಕೊಂಡೆ. ಮುಡ್ಕೊಂಡಾದಮೇಲೆ ನಿನ್ನೆ ನಮ್ಮ ಹಸ್ಬೆಂಡ್ ಅವರ ಮನೇಲಿ ಸೀಬೆ ಹಣ್ಣು ಎಲ್ಲ ತುಂಬ ಬಿಟ್ಟಿತ್ತು, ಅದಕ್ಕೆ ತಂದಿದ್ದರು. ಇದು ಸ್ವಂತ ನಮ್ಮ ಮರದ್ದೇ ಸೀಬೆ ಹಣ್ಣು, ಇದು ನಾಟಿ ಹಣ್ಣು, ಜಾಸ್ತಿ ದಪ್ಪ ಏನೂ ಇರಲ್ಲ. ಈ ಫಾರಮ್ ಹಣ್ಣಾದರೆ ತುಂಬ ದಪ್ಪ ಇರುತ್ತೆ, ಇದು ನಾಟಿ ಹಣ್ಣು ಅಲ್ವಾ, ಅದಕ್ಕೆ ಇದು ದಪ್ಪ ಬರಲ್ಲ, ಇಷ್ಟೇ ಸಣ್ಣ ಬರೋದು. ಅಲ್ಲಿಂದ ತಂದಿದ್ದರು, ಅದಕ್ಕೆ ಕಟ್ ಮಾಡಿ ತಿನ್ನೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದುಬಿಟ್ಟು ಕ್ಲೀನಾಗಿ ಸೀಬೆ ಹಣ್ಣೆಲ್ಲ ತೊಳೆದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಇದು ತುಂಬ ಅಂದರೆ ತುಂಬ ಸ್ವೀಟಾಗಿರುತ್ತೆ, ಸಿಹಿ ಅಂದರೂ ಸಿಹಿ, ಹುಳಿ ಅಂತೂ ಸ್ವಲ್ಪನೂ ಇರೋಲ್ಲ, ತುಂಬ ಅಂದರೆ ತುಂಬ ಸ್ವೀಟಾಗಿ ಸೂಪರಾಗಿರುತ್ತೆ. ಹಾಗೆ ಇವಾಗ ಚಳಿ ಅಲ್ವಾ, ಈಗ ಹಾಗೆ ತಿಂದರೆ ಗಂಟ್ಲು ನೋವೆಲ್ಲ ಬಂದುಬಿಡುತ್ತೆ. ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಮತ್ತು ಖಾರದ ಪುಡಿ ಎರಡು ಮಿಕ್ಸ್ ಮಾಡಿ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಇದು ನಾಟಿ ಹಣ್ಣು, ಇದು ರೆಡ್ ಕಲರ್ ಬರುತ್ತೆ, ನೀವೇ ನೋಡ್ತಾ ಇರ್ಬೋದು, ಅದು ರೆಡ್ ಕಲರ್ ಇದೆ. ಫಾರಮ್ ಹಣ್ಣು ವೈಟ್ ಕಲರ್ ಇರುತ್ತೆ, ಅದು ರೆಡ್ ಬರಲ್ಲ. ಇದು ನಾಟಿ ಹಣ್ಣು ಆಗಿರೋದ್ರಿಂದ ಇದು ರೆಡ್ ಕಲರ್ ಬರುತ್ತೆ. ನಾನು ಕೂಡ ಈಗ ಉಪ್ಪಿನ ಪುಡಿ ಮತ್ತು ಖಾರದ ಪುಡಿ ಎರಡು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ನನಗೆ ತುಂಬ ಇಷ್ಟ ಈ ಪರಂಗಿ ಹಣ್ಣು, ಸೀಬೆಹಣ್ಣು, ಮಾವಿನಕಾಯಿ. ಹಣ್ಣು ಜಾಸ್ತಿ ಇಷ್ಟಪಡಲ್ಲ, ಕಾಯಿ ಇದೆಲ್ಲ ನನಗೆ ತುಂಬ ಇಷ್ಟ ತಿನ್ನೋಕ್ಕೆ. ಅದೇ ಗಂಟ್ಲು ನೋವು ಬಂದ್ಬಿಡುತ್ತೆ, ಸೀಬೆಕಾಯಿ ತಿಂದರೆ ಸಾಕು ಗಂಟ್ಲು ನೋವು ಸ್ಟಾರ್ಟ್ ಆಗಿಬಿಡುತ್ತೆ, ಅದಕ್ಕೆ ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ. ಇವಾಗ ನಾನು ಕೂಡ ಉಪ್ಪಿನ ಪುಡಿ ಇದೆಲ್ಲ ಹಾಕ್ಬಿಟ್ಟು ಕಟ್ ಮಾಡಿಕೊಂಡೆ. ಇಷ್ಟೇ ಇವತ್ತಿನ ವ್ಲಾಗು. ಈ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕೊಡಿ. ಯಾಕೋ ಈಗ ಯಾರೂ ಲೈಕೇ ಕೊಡ್ತಾಯಿಲ್ಲ, ಪ್ಲೀಸ್ ಲೈಕ್ ಕೊಟ್ಟು ಕಮೆಂಟ್ ಹಾಕಿ.